ನಮಸ್ಕಾರ gamers, welcome back to another. So ಬರ್ರಿ ಗೈಸ್, ಇವತ್ತಿನ ವಿಡಿಯೋ ಮತ್ತೊಮ್ಮೆ solo vs squad. So ಬರ್ರಿ ಗೈಸ್, ಇವತ್ತು ನಾವು ಮಿಲ್ನ್ಯಾಗ ಇಳ್ಯಾತೀವಿ ಮತ್ತು ಮಿಲ್ನ್ಯಾಗ ಎಲ್ಲಾರ್ಗು ಅಮುಕು ಡುಮುಕು ಡುಮುಕು ಡುಮುಕ್ ಅಂತ ಕೊಡೋದ ಕೊಡೋದ ಕೊಡೋದು ಅವ್ನು ಬರ್ರಿ, ಯಾರ್ಯಾರು ಬರ್ತಾರ ಮುಂದೆ ಅಟ್ಟರ್ಗು ಡುಮುಕ ಅಮುಕು ಡುಮುಕ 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 ಅಂತ ಕೊಡ್ತಾ ಇರೋದೇ, ಅವ್ನು ನಮ್ಮನ್ ಚಡ್ಡಿ ಹರಿತಾ ಇರುತ್ತೆ. ಬರ್ರಿ let's go. ಇಲ್ಲಿ ಈಗ ನಮ್ಮ ಕಡೆ ಅರ್ಸ್ನಲ್ ಬಾಬಾ ಏನ್ ಲೂಟು ಹೋ ಕಾಕಾ ಮುಂದದಾನ ಬಂದೀಗ ಕಾ ಸಮಾಧಾನ ಸಮಾಧಾನ ಏನ್ ಹೋ ಎಲ್ಲಿ ಓಡುಂಟು ಕಾಕ ಬಾ. ಹಾ ರಟಲ್ ಗೇಮರ್ ಯಾಕಪ್ಪ ರಟ್ಲ ಗೇಮರ್? ಹಾ ರಟ್ಲೆ ಹೊಡೆದಲ್ಲ ನೀನು ಗಚ್ ಪಾತ್ ಗಚ್ ಪಾತ್ ಅಂತ ಕುಂಡ್ಯಾಗ ಗಚ್ ಪಾತ್ ಗಚ್ ಪಾತ್. ಹಾ ಧಕ್ ಬಾಗ್ ಧಕ್ ಬಾಗ್ ಏನದ ಡುಮಕ ಅಮಕ ಡುಮಕ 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 ಅಂತ ಹೊಡೆದಲ್ಲ ಕಾಕ. ಅವ ಏ ಕಟ್ಟಪ್ಪ, ಏ ಕಟ್ಟಪ್ಪ ಮ್ಯಾಲ ಹೋದ. ಏ ಭೈ ಯಪ್ಪ ಎದಿನ ದೋಸ ಅನ್ಸಿದ್ವಿ ಲೋ ಮಾಮ. ಯಪ್ಪ ಇಲ್ಲಿ ಈಗ ಪೇಷನ್ಸ್ ಇಲ್ರಿ ಗೈಸ್, ಇನ್ನು 50ಕ್ಕೆ 50 ಜನ ಹಂಗದಾರ್ರಿ ಬಾಡ್ಯಾನ್ ಮಕ್ಳು ಸಾಯಕವಲ್ಲ ಅಂತಾರ. ಐತಿ ಇಲ್ಲದ ಯಪ್ಪ ಯಪ್ಪ ಇಲ್ಲಿ ವೇಟ್ ಮಾಡ್ಕೊಂಡು ಈ ಕಟ್ಟಪ್ಪ ಯಾ ಕಟ್ಟಪ್ಪ ಇದು? ಏ ಜುನ್ಕ್ಯಾ ಅಲ್ಲಿ ಅಲ್ಲಿ ಬಾಡ್ಯಾನ್ ಮಗನ ಅಬ್ಬಾ. ಏ ಬೈ ತಲವಾರ್ ಗಿಚ್ಕಿನ ಕೊಟ್ಟೆಲ್ಲು TGS ವಿಶಾಲ ವಿಶಾಲ ಎಲ್ಲದಾಳ ನಿಮ್ ವಿಶಾಲಾಕ್ಷಿ ಬಾಬಾ. ಏ ಕಟ್ಟಪ್ಪ ಯಪ್ಪ ಮ್ಯಾಕ್ಸ್ ತಗೊಂಬಂದಿದ್ದಲ್ಲೂ ಎದಿನ ಅಂತಿದ್ದು ಸ್ಪ್ರೇ, ಅವನ ಹೆಸರು ಸ್ಪ್ರೇನ ಇಟ್ಕೊಂಡ್ ಬಂದಾನ, ಸ್ಪ್ರೇ ಮಾಡತ್ತಾನ ಮ್ಯಾಕ್ಸ್ ಇಲ್ಲಿ ಮತ್ತೆ ಸ್ಪ್ರೇ ಅಲ್ಲಿ kill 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 OP. ಯಪ್ಪ ಯಪ್ಪ ಎಲ್ಲಿದ್ಯೋ ಇಟ್ಟು ದಿವ್ಸ ಇಟ್ಟು ಚಂದ ಆಡ್ತೀನಲ್ಲು ನಾ. ಅಲ್ಲಿ ಇಲ್ಲಿ ಇಲ್ಲಿ ಶಬೀರ ಇಲ್ಲಿ 4 ಕಿಲಾತ್ ಬರ್ರಿ ಗೈಸ್, ಇಳಿತಾ ಇಳಿತಾ ನಮ್ದು. ಆದ್ರೆ ಮತ್ತು ಬಹಳ ಜನ ಅದಾರ್ರಿ, ಅಟ್ಟ ಇಲ್ಲ. ಹಗರಿಲ್ಲ ಮಗನ ಹಗರಿಲ್ಲ, ಹಂಗ ಡಮಕು ಡುಮುಕು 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 ಅಂತ ಹೊಡ್ಯಾತಾರಿ. ಆ ಮ್ಯಾಲೆ ಹಂಗ ಫೈಟ್ ನಡ್ದೈತ್ರಿ. ಅಮುಕು ಡುಮುಕು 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 ಡುಮ್ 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 ಡುಮುಕು ಡುಮುಕು ಅಂತ ಕೊಡ್ತಾ ಇರೋದೇ, ಎದಿ ಸೀಳ್ತಾ ಇರೋದೇ. ಬಂದಿರೋದಲ್ಲಿ K25 2025 ಆಡ್ತೇನೆ, 2020 ಮ್ಯಾಚ್ ಆಡ್ತೇನೆ ತಡಿ ಹಿಂಗ. ಏ ತಡಿಯೋ ನಾ ಬರ್ತೀನಿ ಮ್ಯಾಲೆ. ಏ ಜುನ್ಕ್ಯಾ ತಡಿ ಸ್ವಲ್ಪ ಹುಕಾಂಗ್ ಇಟ್ಕೊಂಡ್ ಬಂದೇನ್ರಿ ಗೈಸ್, ಓರಿಯನ್ ನಾ ತೊಗೊಂಡಿಲ್ಲ ಇವತ್ತ, ಹುಕಾಂಗ್ಲೇ ಆಡ್ತೀನಿ ಇವತ್ತಂತ ಬಂದೇನಿ. ಎಲ್ಲದಿರ್ಪ? ಹಾ ಅಮುಕು ಡುಮುಕ ಏ ಭೈ ಗ್ಲೂಯಲ್ ಗ್ಲೂಯಲ್ ಹತ್ತಿತ್ತಲ್ಲೋ ಯಪ್ಪ ಎಲ್ಲದಿರು. ಏ ಶಬೀರ್ ಯಪ್ಪ ಹೇಳ್ಬಾರು ಶಬೀರ, ಈ ಮನೆ ಬಂದ್ರೆ ಹೆಂಗೋ ಶಬೀರ್ ನೀ ಓಡಿ ಹೊಂಟಿ. MP5 ನಿನ್ ಕಡೆ ಒಂದು ಚಿಪ್ ಇರ್ಬೋದು, ನನ್ನ ಕಡೆ 3 ಚಿಪ್ ಐತ್ ಕಾಕ. ಅಮುಕು ಡುಮುಕ ಅಂತ ಇಟ್ಟ ಬಿಡುದೇ ಇಟ್ಟ ಬಿಡುದೇ ವಿಶಾಲ, ಬಿಡೋಂಗಿಲ್ಲ ವಿಶಾಲ, ಹಗರಿಲ್ಲ ವಿಶಾಲ ನಂದು. KA25 GAMING ವಿಶಾಲ ವಿಶಾಲ ಏನ್ ವಿಶಾಲ ವಿಶಾಲ, ನಿನ್ನ ಹೃದಯ ಬಹಳ ವಿಶಾಲವಂತ. ಹಾ ಹಾ ಎತ್ಕೊಂಡ್ ಬಿಟ್ಟೆಲ್ಲೋ ಕಾಕ, ಈ ನಮನಿ ಎತ್ಕೊಳ್ದು. ಹಾ ಇಲ್ಲಿ 5 ಕಿಲ್ ಆಗಿದೆ ಬರೀ ಗೈಸ್, let's go ಅನ್ಬೋದು. ಹಾ ಇನ್ನೂ 39 ಜನ ಅದಾರ್ರಿ ಅಂದ್ರೆ ನೀವು ತಿಳ್ಕೊಬೋದು ಎಷ್ಟು ಖತರ್ನಾಕ್ ಗೇಮ್ ಪ್ಲೇ ಹೊಂಟೈತಿ, ಏನ್ ಆಗ್ಬೋದು ಮುಂದೆ. ಹಾ ಯಾರ್ಯಾರು ಎಷ್ಟೆಷ್ಟು ಚಡ್ಡಿ ಹರಿಬೋದು, ಆದ್ರೆ ಎನಿಮಿ ಎಲ್ಲೂ ಒಬ್ರು ಕಾಣಕತ್ತಿಲ್ಲ. ಹಾ ಎಲ್ಲಿ ಅದಾರ ಶಬೀರ್ ಚಿನಾಲ್ಕೆಗಳು ಗೊತ್ತಿಲ್ಲ ನನಗಂತ, ಇದು ನನಗೇನು ಗೊತ್ತು? ಹಾ ಏನ್ ಗೊತ್ತು ನನಗೆ? ಎಲ್ಲದ್ರಿಪ್ಪ ಬರ್ತಿರಲ್ಲೋ, ಹಿಟ್ಟಿಸ್ ಮಾಡ್ಕೊಂಡು ಹೋಗ್ಬೇಕೇನ್ರ ಹಂಗೆ ಅಷ್ಟ ಮಾಡ್ಬೇಕ್ರಿ. SKS ಐತಿ ಬರ್ರಿ ಗೈಸ್, SKSಲೇ ಆಡೋಣ. ಒನ್ ಟ್ಯಾಪ್ ಆಡೋನೇನ್ರಿ? ಹಾ ಏನು ಹೇಳ್ರಿ ಬರ್ರಿ, ಚುಟ್ಕಿ ಮಾಡ್ರಿ ನನಗೆ, ನಾ ಒನ್ ಟ್ಯಾಪ್ ಆಡ್ಲೇನ? ಅಮುಕ್ ಡುಮುಕ್ ಓ ಅಮುಕ್ ಡುಮುಕ್ ಬಾಷಾ ಅಬ್ಬ ಬಾಷಾ ಇಲ್ಲೇ ಅದಾನಲ್ಲೋ ಬಾಷಾ ಹೊಡೆದ್ಗಿದ್ದಾನು ಮಾಮ ಹೆಡ್ ಶಾಟ. ಇಲ್ಲಿ ಸ್ವಲ್ಪ ಸೈಡ್ ಆಗೊಂಬರ್ರಿ, side side please side bro, come ಜರಾ ಸೈಡ್ ಕಮ್ ಕಮ್ ಸ್ವಲ್ಪ ಕಮ್ ಸೈಡ್.
ನೀ ಎಷ್ಟರಾಗ ಎಟ್ರಾಗ ಅಣ್ಣನ ಬಗ್ಗೆ ಎಷ್ಟು ಮಾತಾಡ್ತಿ ಮಾತಾಡ್ಕೋ, ಅಣ್ಣ ಏನನ್ನೋದು ನನಗೆ ಗೊತ್ತೈತಿ. ರಟ್ಟಲ್ ಕ್ಯಾಮರಾ ಏನ್ ಬಿತ್ತಪ್ಪ ನಿನಗೆ ಹೆಡ್ ಶಾಟ್? ಹಾ, ನಿನ್ನ ಚಡ್ಡಿ ಹರಿದ ಒಂದೊಂದು ಗೇಣ ಚಡ್ಡಾಗಿಂದ ಒಂದೊಂದು ಹೋಲ್ ಮಾಡಿದ್ದೆ ನೋಡ ಹಂಗ. ಹಾ, ರಟ್ಟಲ್ ಏನೋ ಮತ್ತೆ ಹೊಡೆದೆ ನೋಡಿ ನಿಂಗೆ ಹೆಡ್ ಶಾಟ್. ಅವಾಗ ಬಾಡಿ ಶಾಟ್ ತೊಗೊಂಡು, ಈ ಸಲ ಹೆಡ್ ಶಾಟ್ ತೊಗೊಂಡು ಅಷ್ಟೇ. ನೆಕ್ಸ್ಟ್ ಟೈಮ್ ಬಂದ್ರೆ ಹ್ಯಾಕರ್ ಶಾಟ್, ಫುಲ್ ಹ್ಯಾಕರ್. ಎಲ್ಲಿ ಹೊಡೆದೆ ಹೆಂಗ್ ಹೊಡೆದೆ ತಿಳಿದೇ ನಿನಗೆ ಅಂತ ಶಾಟ್ ಬೀಳ್ತಾವ, ಬರಾಕ್ ಹೋಗ್ಬೇಡ ಅಷ್ಟೇ. ಇಲ್ಲಿ 6 ಕಿಲ್ ಆಗಿದ್ ಬರ್ರಿ, let's go. ಈಗ ಪೀಕಿಗೆ ಹೋಗಿ ಸಿಗ್ತೇನೆ ನಿಮಗೆ. ಬರ್ರಿ ಬರ್ರಿ, ಇಲ್ಲಿ ಅರ್ಸನಲ್ ಲೂಟ್ ಹೊಡಿನ. ಈಗ ಅರ್ಸನಲ್ ಅಂತೂ ಸಿಕ್ಕೇತ್ ನಮಗೆ. ಈಗ ಅರ್ಸನಲ್ ಹೊಡೋಣ, ಅದ್ರಾಗ ಅಮ್ಮಕ್ ಡುಮ್ಮಕ್ ಅಂತ 4 ಲೆವೆಲ್ ಸಿಗ್ತದ. ಆದ್ರೆ ಎನಿಮಿ ಓ ಭೈ ಮನ್ಯಾಗಿಂತ್ರ ಏನ್ ಮಾಡತ್ತೀವೋ ಗ್ಲೂವೆಲ್ ಅಲ್ಲೋ ನನ್ನ ಹೊಡಿಯೋ ಬಿಕ್ರೆ ಊರ್ ಬಿಕ್ರೆ. ಹಾ, ಸೀಲ್ ಏನ್ ಹೆಸರು ಮಾರ್ಯ ನಿನಗ ಸೀಲ್ ಮಾಡಿದಲ್ಲೋ ನಾ. ಹಾ, ಅಪಾಸ್ಟ್ರಾಪಿ ಹಾಕಿ ಸೀಲ್ ಹೊಡೆದ ಅಮುಕು ಡುಮುಕು ಡುಮುಕು ಡುಮುಕ್ ಮಾಡಿದೆ ನೋಡಿ ನಿಂಗೆ. ಅಮುಕು ಡುಮುಕು ಡುಮುಕು ಡುಮುಕ್. ಹಾ, ಕೊಡ್ತಾ ಇರೋದೇ ತಗೋತಾ ಇರೋದೇ ನೀವು ಅಷ್ಟ ಮುಗೀತ. ನಾ ಕೊಡ್ಕೊಂತಿರ್ತೇನೆ, ನೀವು ತಗೊಂಡ್ ತೋಗಿರ್ಬೇಕ. ಇಲ್ಲಿ ಬರ್ರಿ, let's go. Arsenal loot ಹೊಡ ಸಿದ್ಧ ಮ್ಯಾಲಿನ ಕಡೆ ಹೋಗ್ ಬರ್ರಿ, let's go. So guys, ಇಲ್ಲಿ ಹಿಟ್ ಲಿಸ್ಟ್ ತಗೊಂಡೇನಿ. ಯಾರು ಬಾಲಂದ್ರ ಅಂತ ಬಾಬು ಎಲ್ಲದು ಬಾಲಿ ಬಾಲಿಯೇ ಬಾಲಿನ್ ಕಾಕಾ ಯಾ ಬಾಲಿ ಹೋ ಕಾಕಾ ನೀ. ಏ ಭಾಯಿ ಶಬೀರ್ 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 ಅಲ್ಲಿ ಇಲ್ಲಿ ಅಲೆಕ್ಸಾ ಹೆಂಗ್ ಬಿತ್ತ? ಹಾ, ಅಮುಕ್ ಡುಮುಕ್. ಅಲೆಕ್ಸಾ ಅಂತ ಅಲೆಕ್ಸಾ ಊರು ಬಾಡ್ಯಾನ್ ಮಗ. ಅಲ್ಲಿ ನೋಡ್ರಿ ನನ್ ಹಿಟ್ಟಿಸ್ದವ ಶಬೀರ್ ಚಿನಾಲ್ ಕಾಲಿ. ಏ ಭಾಯ್ ಕಿಲ್ ನಂದ. ಅಯ್ಯೋ ಬರೀ ಒಂದು ಬುಲೆಟ್ನಾಗ ಇದ್ದಲ್ಲೋ ಬಾ ಬರೇ ಬಾ ಬಾ ಬರೇ ಸಾಯೋ ನಿಮ್ಮ. ಅಯ್ಯೋ ರೀ ಗೈಸ್, ಅಲ್ಲಿ ಹೋಗ್ಬೇಕ್ರಿ ಗೈಸ್ ಅಲ್ಲೋ. ಯಪ್ಪ ಒಂದು ಬುಲೆಟ್ನಾಗ ಇದ್ದಲ್ಲೋ ಬೈ ಬೈ ಪ್ಲೀಸ್ ಓ ಬೈ. ಅಮುಕು ಡುಮುಕು ಡುಮುಕು. ಏ ಅಮುಕು ಡುಮು ನೀ ಯಾರು ಒಪ್ಪಿ ಶಾಟ್. ಹಾ, ಹ್ಯಾಕರ್ದೇನೆ ಹ್ಯಾಕರ. ಹಾ, ಚಡ್ಡ್ಯಾಗ ಹುಚ್ಚು ಒಯ್ಸ್ತೇನೆ ಅವ್ ನೋಡು ಶಬೀರ ಎದಿರಿ ಹುಚ್ಚು ಒಯ್ಕೊಂಡು ಹೊಂಟಲ್ಲು. ಏ ಬೈ ಹ್ಯಾಕರೇನ ಅಣ್ಣ, ಏ ಅಣ್ಣ ಸಾಯೋ ನಿಮ್ಮ ಅವನ. ಏಯ್ ಸತ್ತಾನವ ರೋಹಿತ, ನೀ ಯಾರು ರೋಹಿತ? ಈ ಕಡೆ ಹೊಡೆದಾವ ತಗೋರಿ ಅವ, ಆ ಕಡೆ ನಾವು ಇನ್ನೂ ಅಲಾವದಾನ. ಬಾ ಡುಮುಕ್ ಡುಮುಕ್ ಎಲ್ಲಿ ಹೊಂಟಿವೋ ಡುಮುಕ್ ಡುಮುಕ ಬಾರೋ ಬೈ. ಏ ಮಂಜಣ್ಣ ಅವ್ನ್ ಹೇಳ್ತೀವಲ್ಲೋ ಮಂಜಣ್ಣ, ಹೆಂಗ್ ಹೊಂಟ ನೋಡು ಅವ ಓಡಿ. ಹಾ, ಏನ್ ಮಾಡ್ಲಿನ? ಏ ಬೈ ತಡಿಯೋ ಕಾಕಾ, ಹಿಟ್ಲಿಸ್ಟ್ ಮುಕ್ಕಳೆ ಹರಿಸಿ 400 ರೂಪಾಯಿ ಕೊಟ್ಟು ಮಾಡ್ಸೇನು ಮಮ್ಮ. ಏ ಬಾರು ಇಲ್ಲಿ, ಎಲ್ಲಿ ಹೋದಾರಿ? ಆ ಏನು ಬೈ ಎಟ್ ಕಿಟ್ಟಿ ತೆಗಿತೀವೋ. ಹಾ, ಇಂಥ ಪ್ಲೇಯರ್. ಆ ಬಿತ್ತು ನೋಡು 104. ಬಾ ಮುಂದೆ ತೋರ್ಸ್ ತೋರ್ಸ್. ಅಯ್ಯ ಅಲ್ಲ ಇವನವನು 112 104 ಕೆಟ್ಟ ಹೊಡಿಲು ನಿಮ್ಮವನು. ಐಸ್ಕಿ ಮಾಕ 60 ಮತ್ ಬಿತ್ರಿ. ಅಯ್ಯೋ ಸತ್ತ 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 ಬಲೇಂದ್ರ ಹೆಂಗಿತ್ಪ ಬಲೆ ಬಲೇನು ಹೆಂಗೈತಿ? ಬರ್ರೇ ಈಗ ಏನಿಲ್ಲ ಮ್ಯಾಚ್ನಾಗ ಬರೀ ಅಮುಕು ಡುಮುಕು ಡುಮುಕು ಡುಮುಕ. ಹಾ, ಕೊಡ್ತಾ ಇರೋದೇ ಗಚ್ ಪಟ್ ಗಚ್ ಪಟ್ ಹೆಡ್ತಾ ಇರೋದು. ಇನ್ನೂ 10 ಕಿಲೋ ಆತು ಆಲ್ರೆಡಿ. ಇನ್ನೂ 27 ಜನ ಅಲ್ಲ ಇದಾರಿ. ಭಾಳ ಫಾಸ್ಟೆಸ್ಟ್ ಗೇಮ್ ಪ್ಲೇ ಐತಿ, ಮಸ್ತ್ ಹೊಂಟೈತಿ. ಬರ್ರಿ ಹಿಂಗ ಕಂಟಿನ್ಯೂ ಮಾಡೋಣ, ಖತರ್ನಾಕ್ ಹೊಡಿನ ಅಂತೇನ್ ಬರ್ರಿ. ಆದ್ರೆ ಎನಿಮಿ ಸಿಗ್ಬೇಕಲ್ರಿ, ಎನಿಮಿ ಎಲ್ಲದ್ರಿಪ್ಪ? ಪಟ ಪಟ ಸಿಗ್ರೋ ಕಕ್ಕ. ನಾ ಈಗ ರೆಕಾರ್ಡ್ ಮಾಡೇನ್ರಿ 35. ಆದ್ರೆ ಸಿಕ್ಕ. ಓ ಭೈ ರಿವೈವ್ ಮಾಡಾಕತ್ತಿ ಎಲ್ಲಿ ಎಲ್ಲು ಎಲ್ಲು ಆದಿತ್ಯ, ನೀ ಸುಮ್ಮ ಹಾಲ್ ಮಾರು ಬೈ, ಎದಕ್ ಬರ್ತೀವೋ ಕಕ್ಕ? ಇಲ್ಲಿ ಬರಾಕ್ ಹೋಗ್ಬೇಡ, ಬರೀ ಅಮುಕು ಡುಮುಕು ಡುಮುಕು. ಆದ್ರ ಅವ್ನ್ ನೆಟ್ ರಿವೈವ್ ಮಾಡಕ್ ಬರತ್ತಾನ ಶಾಣೆ. ಹಾ, ನೆಟ್ ಹೋಗೈತುಂದ ಮತ್ತ್ ರಿವೈವ್ ಉಂದ ನಡ್ಕಿಂದ. ಬರ್ರಿ ಗೈಸ್, ಇಲ್ಲಿ ನಮ್ದು 12 ಕಿಲ್ಲ OP.
ಬ್ರೋ ಏನು ಹೊಂಟೇಪ್ಪ ಮ್ಯಾಚ್ ಆದ್ರೆ ಇನ್ನೊಬ್ಬ. ಮಾವ ನೀ ತಪ್ಪು ಮಾಡಿದ್ ಮಾವ, ನನಗೆ ಹೊಡೆದ ನೀ ತಪ್ಪು ಮಾಡಿದ್ ಮಾವ. ಏ ಅಣ್ಣಾಗ ಮುಟ್ಟುಗಿಂತ ಮೊದಲು ಅಮುಕ್ ಡುಮುಕ್ ಐತಿ ನಡಕ ಅಮುಕ್ ಡುಮುಕ್ ಬರ್ತೈತಿ ಈಗ ನೋಡಿ ನೀನು. ನೀನು ಅಟ್ರ ಚಡ್ಡಿ ಹರಿದಿಲ್ಲ, ಚುಟ್ಕಿ ಚುಟ್ಕಿ ಕೇಳ್ಸಾತೈತಿ ಇಲ್ಲಿ ನಿನಗೆ, ಹಂಗೆ ಹೊಡಿತಾನ ನೋಡಿ ನಿಂಗೆ. ಅಮುಕ್ ಡುಮುಕು ಡುಮುಕು ಡುಮುಕ್ ಅಂತ ಹೊಡ್ಕೊಂತಿರೋದು ಬಕ್ಕೊಂತಿರೋದು. ಅವ್ನವ್ನು ಬಂದೆ ತಡಿನ ಎಲ್ಲದೀಪ. ಹಾ ಓಡು ಹೊಂಟ ನೋಡ್ರಿ ಶಬೀರ. ಏ ಬಾಡನ್ ಮಗ ಕಿಡ್ಡಿ ತೆಗೆದು ಎದಕ್ಕೆ ಓಡೋಕಿ ಕಕ್ಕ ಬಾರು ಇಲ್ಲಿ. ಓ ರಿವೈವ್ ಮಾಡಕ್ ಹೊಂಟಿ ಆಲ್ರೆಡಿ. ಏ ಬೈ ಯಪ್ಪ ಸತ್ಗಿತ್ತು ಸಾಯು ನೀವು ಮೌನ ಕೋಪಿ ಬರ್ರಿ ವರ್ಷು. ಯಾಕಪ್ಪ ಯಾಕಪ್ಪ ನಿನಗೆ ಬೇಕಿದು ಅಮುಕು ಡುಮುಕು? ಆ ಮುಕ್ಕಳು ಮಿಂಚ್ಕೊಂಡು ಹೋಗ್ಬೇಕಪ್ಪ, ಎದಕ್ಕೆ ಕಿಡ್ಡಿ ತೆಗಿತಿ? ಆದ್ರೆ ಇನ್ನೊಬ್ಬ ಎನಿಮಿ ಇಲ್ಲೇ ಅದಾನ್ರಿ ಗಾಯ್ಸ್, ಎಲ್ಲಿ ಹೋಗಿಲ್ಲ, ಇದ ಮನ್ಯಾಗ ಅದಾನ. ಹಾ ಬಂದೆ ಕಕ್ಕ, ಹಾ ಬಂದೆ. ನೀ ಇಂಥವ್ರು ಬೇಕು ನನಗೆ. ಅವ ಅಲ್ಲೋ ಅವ ಅಲ್ಲೋ ಬೈ, ಸ್ಕೋಪ್ ಹಾಕ್ಬೇಡ ಬೈ ನೀ. ಅವ ಅಲ್ಲೋ ಬೈ, ಮ್ಯಾಲದನು ಮನಿ ಮ್ಯಾಲದನು. ನೀ ಎದಕ್ಕೆ ಸ್ಕೋಪ್ ಹಾಕ್ತೀವೋ ಅಪ್ಪ ತಮ್ಮ? ಹಾ ಹೋಗ್ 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 ಅಲ್ಲಿ. ಓ ಹಾ ಹುಯ್ ಹಾ ಹಾ ಶಾಂಗ್ಯಾನ ಮಜ್ಜಿಗೆ ತಗ್ಗು. ಹಾ ನಾಕತಮ ಖತಮ. ಡಾಕೇಶ್ ಬ್ರೋ ಹೋಗಿ ರಿವೈವ್ ಮಾಡೋದು, ಮುಕ್ಳು ಮುಚ್ಕೊಂಡು ರಿವೈವ್ ಮಾಡೋದು ಬಿಟ್ಟು ಅದಕ್ಕೆ ಕುಂತಿದ್ವಿ ಇಲ್ಲೇ. ಹಾ ಊರ್ ಪಿಸ್ರೆ ಪೂರ್ರಿ ಗೈಸ್, ಪೂರ ಸ್ಕ್ವಾಡಿಗೆ ಎತ್ಕೊಂಡೇನಿ. 14 ಕಿಲ್ ಆಗೈತೆ ನಮ್ದು. ಮತ್ತೆ ಯಾರು ಎನಿಮಿ ಅದಾರ ನೋಡೋಣ್ರಿ ಗೈಸ್, ಇಲ್ಲ ಅಂದ್ರೆ ಹಿಟ್ಲಿಶ್ ಗಿಟ್ಲಿಶ್ ಮಾಡಿ ಸಿದ್ಧ ಹೋಗ್ಬಿಡುದು ಎನಿಮಿ ಕಡೆ, ಬಿಡುದಿಲ್ಲ. ಹಾ ಶಾಂಗ್ಯಾನ ಮಜ್ಜಿಗೆ ನನಗೆ ಹಿಟ್ಲಿಶ್ ಮಾಡಿದೆ ಯಾರು? ಬಾ ಹಾ ಬಾ ಹಿಡಿ ನನ್ ಕೆಳಗಿಂದು ಬಾ ಬಾ. ನಿನಗೆ ಅಷ್ಟು ಚಡ್ಡಿ ಐತೆ ನಂದಿಲ್ಲ, ನನ್ನ ಹೆಸರು KA25 GAMING ಅಲ್ಲ. ಬಾ ಬಾ ಬಾ. ಹಾ ಬರ್ರಿ ಅಮುಕು ಡುಮುಕು. ಹಾ ಮಂಜಣ್ಣನ್ ಫ್ಯಾನ್ ನಾ ಈಗ. ಅಮುಕು ಡುಮುಕು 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 ಕೊಡ್ತಾ ಇರೋದ. ಬಾ ನೀ ಬಾ. ಹಾ ಶಬೀರ ಯಾಕಪ್ಪ ಯಾಕ ಎಲ್ಲೈತಿ? ಹಚ್ ಹಚ್ ಏನೇನು ಹಚ್ತಿ ಹಚ್, ನಿನಗೆ ಏನೇನು ಮನಸ್ಸು ಬರ್ತದ ಹಚ್ಚ. ಹಾ ಸುರೇಶ ಸೂರ್ಯ ಸೂರ್ಯ ಕುಮಾರ್ ಅವ್ರ ತಮ್ಮ ಯಾಕಪ್ಪ? ಹಾ ಜುನ್ಕ್ಯಾ ಮತ್ತೆಲ್ಲ ಅದನ್ಪ ಇನ್ನೊಬ್ಬ ಹಿಟ್ಲಿಸ್ತಮ್ಮ. ಬರ್ರಿ 15 ಕಿಲ್ ಇನ್ನೂ 21 ಜನ ಯಾಕೈತ್ರಿ ಗೈಸ್? ಒಂದ್ 30 ಕಿಲ್ ಆಕೈತ್ರಿ ಗೈಸ್. ಉಳಿದ್ರ ಆಕೈತಿ, ನಡಕೆಲ್ರ ಸತ್ರ ಸತ್ಯಾನಾಶ ಆಕೈತಿ ಅಷ್ಟೇ. ಹಾ ಉಳಿದ್ರ 30 ಕಿಲ್ ಆಕೈತಿ, ಇಲ್ಲ ಉಳ್ದಿಲ್ಲ ಅಂದ್ರೆ ಪೂರಾ ಗೇಮ್ ಸತ್ಯಾನಾಶ ಆಕೈತಿ ಅಷ್ಟೇ. ಏನ್ ಮಾಡಕ್ ಬರೋದಿಲ್ರಿ, ಎಲ್ಲ ಅಮುಕು ಡುಮುಕು ಡುಮುಕುಂದ ಆಶೀರ್ವಾದ. ನೋಡುಂ ಬರ್ರಿ, ಚಲೋ ಹೋತಂದ್ರೆ ಚಲೋ, ಇಲ್ಲ ಅಂದ್ರೆ ನೋಡಾಕ್ ಬರ್ತೈತಿ. ಆದ್ರೆ ಇಲ್ಲಿ ಹಿಟ್ಲಿಸ್ದವ ಆ ಕಡೆ ಅದಾನ ಬರ್ರಿ, ಆ ಕಡೆ ಹ್ಞೂ ಸಿದ್ಧ ಬರ್ರಿಪ್ಪ. ಇಲ್ಲಿ ಹಿಟ್ಲಿಸ್ ಕಡೆ ಹೊಂಟೇನಿ, ಆದ್ರೆ ನನ್ನ ಕಡೆ ಇನ್ನೊಂದು ಅರ್ಸನಲ್ ಐತಿ, ಅರ್ಸನಲ್ ತೆಗಿಬೋದು. ಬಟ್ ಫೈಟ್ ಆಗತ್ತೈತೆ ಆಲ್ರೆಡಿ. ಓ ಮೈ ಗಾಡ್, ಮ್ಯಾಲಿ ಕುಂತ ಏನ್ ಮಾಡತ್ತೀವೋ ಜೋಕ್ಮಾರ? ಅಜ್ಜ ಯಾಕಪ್ಪ ಅಜ್ಜ, ವಯಸ್ಸಾಗೈತಿ, ಸತ್ತು ಬಿಡ್ಬೇಕು ಪಟ ಪಟ. ಇಲ್ಲೊಂದ್ ಕಿಲ್ ಚೂರಿ ಓಪಿ, ಇದೊಂದ್ ಕಿಲ್ ಚೂರಿ, ಮತ್ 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 ಮತ್. ಓ ಮೈ ಗಾಡ್, ಇಲ್ಲೊಬ್ಬ ಎನಿಮಿ ಅಲ್ಲಿ ಲಿಲಿ ಅಲ್ಲಿ ಲಿಲಿ ಲಿಲಿ. ಓ ಭೈ ಭೈ ಮ್ಯಾ ಇನ್ನೊಬ್ಬ ಓಪಿ, ಇದು ನಾಕ್ ಇದು ನಾಕ್ ಇದು ನಾಕ್. ಏ ಭೈ ಕಿಲ್ ಚೋರಿ ಮಾಡ್ಬೇಡ, ಏ ಭೈ ಪ್ಲೀಸ್, ಓ ಭೈ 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 ಓಪಿ ಇದು ನಾಕ್. ಹಬ್ಬ ಬರ್ರಿ ಬರ್ರು. ಅಮುಕು ಡುಮುಕು ಡುಮುಕು ಡುಮುಕು. ಅಲ್ಲೊಂದು ಕಿಲ್ ಚೋರಿ ಮಾಡಿದ ಬಾಡ್ಯನ್ ಮಗ, ಇಲ್ಲಾಂದ್ರೆ 19 ಕಿಲ್ ಹಾಕಿತ್ತಲ್ಲೋ ನಂದು. ಓಪಿ ಇಲ್ಲೊಬ್ಬ ನಿಮಗೆ ಓಪಿ ಓದಿತ್ತೆ ನನ್ ಟೀ ಇದು ಹೋತ ಇಟ್ಲೀಸ್ಟ್ 19 ಕಿಲ್ ಬ್ರೋ. ಏನ್ ಗೇಮ್ ಪ್ಲೇ ಹೊಂಟೇತ್ ಬ್ರೋ ಯಪ್ಪ. ಥರ್ಡ್ ಪಾರ್ಟಿ ನನ್ನ ನೋಡಿ ಕಲಿಬೇಕು ನೋಡಿ ನೀವೆಲ್ಲ. ಏನ್ ಹೊಂಟೈತ್ರಿ ಗೈಸ್. ಅಮುಕು ಅಮುಕು ಡುಮುಕು ಡುಮುಕು ನಿನ್ನ ಆಶೀರ್ವಾದ ಭಾರಿ ಐತ್ ಬಿಡ ಅಮುಕು ಡುಮುಕು. ಏನ್ ಆಶೀರ್ವಾದ ಅಮುಕು ಡುಮುಕು. ಆದ್ರ ನಾನು ಒಂದು ಕಿಲ್ ಚೋರಿ ಆತಲ್ಲೋ, 20 ಕಿಲ್ ಹಾಕಿತ್ತಲ್ಲೋ ಯಪ್ಪ. ಅಯ್ಯೋ ದೇವ್ರ ಬರ್ರಿ. ಹಾ ಏನ್ ಮಾಡಕ್ ಬರ್ತಲ್ಲ, ಹಣೆ ಬರಕ್ಕೆ ಹೊಣೆ ಯಾರು? ಎಲ್ಲ ಹೊಣೆ ಅಮುಕು ಡುಮುಕು ಮಂಜಣ್ಣ. ಹಾ ಬರ್ರಿ. ಸೊ ಗೈಸ್ ಇಲ್ಲಿ ನೋಡ್ಬೋದು ಈಗ ನಾವು ಎಲ್ಲಿ ಬಿಕಾಮ್ ಶಕ್ತಿ ಕಡೆ ಬಂದೆ, ಯಾಕಂದ್ರೆ ಇಂದ ಎಲ್ಲಿ ಇರ್ತ.
ಆಫ್ಲೈನ್ ಅಲ್ಲ ಅಲ್ಲ, ಆಫ್ಲೈನ್ ಆಫ್ಲೈನ್. ಏ ಅದಾನು ಅದಾನು. ಏ ಬೈ ಸಾಯಿವೋ ನಿಮ್ಮ ಅವನು. ಒಂದ್ HP. ಅಬ್ಬಾ, ಸತ್ತ ಸತ್ತ. ಮತ್ತು ಅಜ್ಜಿ, ಅವ ಅಜ್ಜ, ಈಕಿ ಅಜ್ಜಿ. ಹಾ ಅಜ್ಜಿ, ನಿಮ್ಮ ಅಜ್ಜಿ. ಹಾ ಏನ್ ಬೇವ, ಇಲ್ಲೂ ಪೂರ ಸ್ಕ್ವಾಡ್ ಐತ್ರಿ ಈಗ. ಇದು ಒಂದ್ ಹೋತ, ಒಂದ್ ಹೋತ. ಏ ಏ ಭೈ, ಅಯ್ಯೋ, ಎರಡು ಕಿಲ್ ಚೋರಿ. ಯವ್ವ, ನನ್ ಕಿಲ್ ಚೋರಿ ಏನಾಗತ್ತು ಭೈ? ಹೂವ, ಎಷ್ಟು ಕಿಲ್ ಚೋರಿ ಆತಂದು ಹೂವ. ಇಂಥ ಗೇಮ್ ನಾ ಎಲ್ಲೂ ನೋಡ್ಬಾರ್ದು ಮಾರ. ಎಷ್ಟು ಕಿಲ್ ಚೋರಿ ಆತ್ರಿ ಗೈಸ್? 3 ಕಿಲ್ ಚೋರಿ ಆಲ್ರೆಡಿ. ಅದು ಮ್ಯಾಲೊಂದು ಫುಲ್ ಸ್ಕ್ವಾಡ್ ಐತಿ. ಹಾ ಬಾ, ಬಾ, ನೀವು ಬರ್ರಿ. ಅಮುಕು ಡುಮುಕು ಡುಮುಕ್ನ ಕೊಡ್ತಾ ಇರೋದ. ಬರ್ರಿ ಬರ್ರಿ ಬರ್ರಿ. 20 ಕಿಲ್ ಆಗೈತ್ರಿ ಗಾಯ್ಸ್. ಏನ್ ಆಕೈತ್ರಿ ಗಾಯ್ಸ್? ಹಾ ಬುಯ್ಯ ಆಗ್ಲಿ ಬಿಡ್ಲಿ, ಚಲೋ ಹೊಂಟೈತಿ, ಮಸ್ತ್ ಆಕೈತಿ. ಬುಯ್ಯ ಆಗ್ಲಿ ಅಂತ ಇಷ್ಟಪಡ್ತೇನ್ರಿಪ್ಪ, ಇಷ್ಟಪಡ್ತೇನೆ. ಆದ್ರೆ ಇಷ್ಟಪಟ್ಟಂಗೆ ಯಾವಾಗೂ ಆಗಿಲ್ಲ ನನ್ನ ಜೀವನ್ಯಾಗ. ಹಾ ನನ್ನ ಪೂರ ಕರಿಯರ್ನಾಗ ನಾ ಇಷ್ಟಪಟ್ಟಿದ್ದಾಗಿಲ್ಲ. ಆದ್ರೆ ಏನ್ ಆಕೈತಿ ನೋಡಮ್ ಬರ್ರಿ ಬೈ. ಏ ಬೈ, ಯೋ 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 ಯೋ, ಹೋತ್ ಬರ್ರಿ ಗಾಯ್ಸ್. ಓಯ್ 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 ಓಯ್, ಯಪ್ಪ ಯಪ್ಪ ಯಪ್ಪ, M10 ಐತಿ ಪೋ. ಏ ಎಲ್ಲ ತಾತಿ ಹೋಗ್ಲುವೆಲ್ ನಿಮ್ಮ ಅವ್ನ್ ಲೇ ಗ್ಲುವೆಲ್. ಏ ಬೈ, ಯೋ ಸತ್ತಿರಿ ಗಾಯ್ಸ್. ನಾನು ನನ್ನ ಹೆಣ ಹೊತ್ರು ಯಪ್ಪ. ಎಷ್ಟು ಝೋನ್ ಕಡೆ ಆತು ಇದ್ರ ಅವನು. ಹಾ ಯವ್ವ, ಝೋನ್ ಭಾಳ ಕಡೆ ಆತೈತ್ರಿ ಗಾಯ್ಸ್. ಹೀಲಾಗ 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 ಹೀಲಾಗ. ಅಯ್ಯೋ ಯಪ್ಪ, ತಡಿಯೋ ಕಾಕ, ಹೀಲಾಗ ಕೊಡು. ಏ ಏ ಬೈ ಬೈ ಬೈ. ಅಯ್ಯೋ ಶಬೀರು ಭೈ, ಮಂಜಣ್ಣ, ನಿನ್ನ ಆಶೀರ್ವಾದ ಭಾಳ ಚಲೋ ಇತ್ತು, ಆದ್ರೆ ಹೆತ್ಕೊಂಡ್ ಬಿಟ್ಟೆ. 23 ಪ್ಲಸ್ ಆತಲ್ಲ, 21 ಕಿಲ್ ಮಾಡಿದ್ರು. ಅವ್ವ ದೇವ್ರ. ಬರ್ರಿ ಗೈಸ್, ಇಲ್ಲಿ ನಮ್ಮ ನಶೀಬ್ ಗಾಂಡು ಇತ್ತ. ಹಾ ವಿಡಿಯೋ ಇಷ್ಟ ಆಗೈತಿ ತಗೊಂಡು ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಅಮುಕು ಡುಮುಕು ಹೆಂಗ್ ಅನ್ಸತ್ತೆ ನನ್ಗೆ ಕಮೆಂಟ್ ಮಾಡಿ ಹೇಳಿ. ಶುಗರ್ ನೆಕ್ಸ್ಟ್ ವಿಡಿಯೋ ತನಕ ಅಲ್ಲಿ ಟಾಟಾ ಬೇಟೆ ಕರ್ಕೊಂಡು. Thanks for watching. Jai Jai Karnataka. Bye bye guys. Diamond 5 ಲಾಬಿನಾಗ 23 plus. Let's go.